ಇನ್ನು ಇಲ್ಲಿ ಕರ್ನಾಟಕದಲ್ಲಿ ಅಧಿವೇಶನ ನಡೀತಾ ಇದೆ. ಇವತ್ತು ವಿಧಾನ ಪರಿಷತ್ನಲ್ಲಿ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು. ವಾಲ್ಮೀಕಿ ಹಗರಣ ಮೇಜರಾಗಿ ಬಂತು. ವಿಧಾನ ಪರಿಷತ್ನಲ್ಲಿ ವಿಪಕ್ಷ ನಾಯಕ ಇಲ್ಲ, ಇನ್ನೂ ಆರಿಸಿಲ್ಲ ಇವರು ಯಾರು ಅಂತ BJPಯವರು. ಅಲ್ಲಿ ಒಂದು ರೀತಿ ವಿಪಕ್ಷ ನಾಯಕನ ಪಾತ್ರ ನಿರ್ವಹಿಸ್ತಾ ಇರೋರು CT Ravi ಅವರೇ. ಆರಂಭದಿಂದಲೂ CT Ravi ವಿಧಾನ ಪರಿಷತ್ನಲ್ಲಿ ಟೇಕ್ ಆನ್ ಮಾಡ್ತಾ ಇದ್ದಾರೆ ಗೌರ್ಮೆಂಟನ್ನು. Siddaramaiah versus CT Ravi ಆಯ್ತಲ್ಲಿ. 187, ಸಿದ್ದರಾಮಯ್ಯನವರು ಹೇಳಿದ್ರು 187 ಕೋಟಿ ಅಕ್ರಮ ಅಂತ ಹೇಳ್ತಾ ಇದ್ದೀರಿ, ನಿಮ್ಮ ಉದ್ದೇಶ ಮುಖ್ಯಮಂತ್ರಿ ಕಳಂಕ ತರಬೇಕು, ಮಸಿ ಬಳಿಬೇಕು, ಪರಿಶಿಷ್ಟ ಜಾತಿಯ ವಿರುದ್ಧ ಇದ್ದೀವಿ ಅಂತ ತೋರಿಸ್ಬೇಕು, ಆದರೆ ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದಾಗ CT Ravi ಕೇಳಿದ್ರು, ಹಾಗಿದ್ರೆ ಹಗರಣ ನಡೆದಿಲ್ವಾ? ನಡೆದಿಲ್ವಾ ಹಗರಣ? ನಡೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯನವರು ಹೇಳಿದ್ದು. ನಡೆದಿದೆ, ಆದರೆ ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ, ಸರ್ಕಾರದ ಪಾತ್ರ ಇಲ್ಲ, ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಆರ್ಥಿಕ ಇಲಾಖೆ ಪಾತ್ರನೂ ಇಲ್ಲ. ಹಾಗಿದ್ದ ಮೇಲೆ ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅಂದರು. ಮತ್ತು ತನಿಖೆ ಯಾಕೆ ಆದೇಶ ಕೊಟ್ರಿ ಅಂತ ರವಿಕುಮಾರರ ಪ್ರಶ್ನೆ. ತನಿಖೆ ನಡೀತಾ ಇದೆ, ಚಾರ್ಜ್ ಶೀಟ್ ಹಾಕಲಿ, ಯಾರ ಅಪರಾಧ ಆಗಿದೆ ಅಂತ ಸಾಬೀತಾಗಲಿ. ಉಪ್ಪು ತಿಂದವರು ನೀರು ಕುಡಿತಾರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಯಾರೇ ತಪ್ಪು ಮಾಡಿದ್ರು ಕೋರ್ಟ್ ಮೂಲಕ ಶಿಕ್ಷೆ ಕೊಡಿಸ್ತೀವಿ. BJPಯವರು ಒಂದು ಸುಳ್ಳನ್ನು 100 ಸಲ ಹೇಳ್ತಾರೆ. ಮುಖ್ಯಮಂತ್ರಿಗಳ ಮಾತಾಡ್ತಾ ಇರುವಾಗಲೇ ನಾಗರಾಜ್ ಯಾದವ್ ಎದ್ದು ನಿಂತೇನೋ ಹೇಳಕ್ಕೆ ಬಂದರು. ಬಸವರಾಜ್ ಹೊರಟ್ಟಿಯವರು ಸಭಾಪತಿ ಪೀಠದಲ್ಲಿದ್ದಂಥವ್ರು. ಸಿದ್ದರಾಮಯ್ಯ ಮಾತಾಡುವಾಗ ಜಾಸ್ತಿ ಪೌರುಷ ತೋರಿಸಬೇಡ ಅಂದರು ನಾಗರಾಜ್ ಯಾದವ್, ಬಸವರಾಜ್ ಹೊರಟ್ಟಿಯವರು. ಗೋಬೆಲ್ಸ್ ಥಿಯರಿ ಬಗ್ಗೆ ಮಾತಾಡಿದ್ರು ಸಿದ್ದರಾಮಯ್ಯನವರು. ಹಿಟ್ಲರ್ ಕಾಲದಲ್ಲಿ ಸುಳ್ಳು ಹೇಳೋದಕ್ಕೆ ಅಂತ ಒಬ್ಬ ಮಂತ್ರಿ ನೇಮಿಸ್ಕೊಂಡಿದ್ದ, BJPಯವ್ರದ್ದು ಹಾಗೆ ಇದೆ ಕಥೆ ಅಂತ. ಹಿಂಗೆ ನಡೀತು ವಾದ ಪ್ರತಿವಾದಗಳು, ಕೇಳಿಸ್ಕೊಳ್ಳಿ ಒಂದ್ಸಲ.
187 ಕೋಟಿ ಅವ್ರ ಪ್ರಕಾರ ಮುಖ್ಯಮಂತ್ರಿಗಳ ಅವರಿಗೆ ಕಳಂಕ ತರಬೇಕು, ಅವರಿಗೆ ಮಸಿ ಬಳಿಬೇಕು. ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ವಿರುದ್ಧವಾಗಿದ್ದೀವಿ ನಮ್ಮ ಸರ್ಕಾರ. ಇದನ್ನ ರಾಜ್ಯದ ಜನರಿಗೆ ತಿಳಿಸಬೇಕು ಅಂತೇಳಿ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಸತ್ಯಕ್ಕೆ ದೂರವಾದಂಥ ಆರೋಪವನ್ನ ಮಾಡಿದ್ದಾರೆ. ಯಾವುದೇ ಅವರ ಆರೋಪದಲ್ಲಿ ಸುಳ್ಳು ಸತ್ಯಾಂಶ ಇಲ್ಲ.
ಹಗರಣ ನಡೆದಿರೋದು ಸುಳ್ಳ?
ನೀವು ಕೂತ್ಕೊಳ್ಳುವಾಗ ಉತ್ತರ ಕೇಳ್ರಿ, ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ಅವಕಾಶ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ ಮುಖ್ಯಮಂತ್ರಿ, ಒಂದ್ ನಿಮಿಷ ಮುಖ್ಯಮಂತ್ರಿ ರವಿ, ರವಿ ಒಂದ್ ನಿಮಿಷ ರೀ.
ಸುಳ್ಳು ಹೇಗೆ ಆಗುತ್ತೆ?
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದೇ ಇಲ್ಲ ಅಂತ ನಾನು ಹೇಳಲ್ಲ.
ಏಯ್ ಸುಮ್ಕೊಳಪ್ಪ, ಅವ್ ಯಾವ ಕಡೆ ತಗೋಬಾರ್ದ.
ಆದರೆ ಈ
ಕೊನೆಗೆ ಹೇಳು ಗೌಡ, ಕೊನೆಗೆ ಹೇಳು, ಕೊನೆಗೆ.
ಅಕ್ರಮದಲ್ಲಿ ಸರ್ಕಾರ ಆಗಲಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಲಿ, ಸಿದ್ದರಾಮಯ್ಯ ಆಗಲಿ, ಇದರಲ್ಲಿ ಯಾವುದೇ ಸಂಬಂಧ ಇಲ್ಲ, ಅವ್ರ ಪಾತ್ರ ಇಲ್ಲ.
Making it very very clear. Siddaramaiah ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು? ಇನ್ವೆಸ್ಟಿಗೇಷನ್ ಮುಗಿದ ಮೇಲೆ ಅವರು ಚಾರ್ಜ್ ಶೀಟ್ ಹಾಕಿದ ಮೇಲೆ ಕೋರ್ಟ್ನಲ್ಲಿ ಟ್ರಯಲ್ ಆಗಬೇಕು. ಅವ್ರ ಚಾರ್ಜ್ ಶೀಟ್ನಲ್ಲಿ ಯಾರು ಅಪರಾಧ ಮಾಡಿದ್ದಾರೆ ಅಂತೇಳಿ ಗುರುತಿಸ್ತಾರೆ. ಅದು ಪ್ರೂವ್ ಆದರೆ, ಅವ್ರ ಮೇಲಿರ್ತಕ್ಕಂಥ ಆರೋಪಗಳು ಪ್ರೂವ್ ಆದರೆ, ಅಪವಾದಗಳು ಪ್ರೂವ್ ಆದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಯಾರೇ ಆಗಲಿ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಅದ್ರ ಬಗ್ಗೆ ನಮ್ದು ಎರಡು ಮಾತಿಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಅಂತನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ನಾನಿಲ್ಲಿ ಕುತ್ಕೊಂಡಿರ್ತೀನಿ, ನನಗೆ ನೀವು ಕೈ ಎತ್ತಿರೋ ಅನುಮತಿ ಕೊಡ್ತೀನಿ. ಮುಖ್ಯಮಂತ್ರಿ ಮಾತಾಡಿ ಡಿಸ್ಟರ್ಬ್ ಮಾಡಬಾರ್ದು. ಮತ್ತು ಅವ್ರ ಮುಂದೆ ಭಾಳ ಪೌರುಷ ತೋರ್ಸಕ್ ಹೋಗ್ಬೇಡ ನೀನು, ನಿನ್ಗೆ ಗೊತ್ತಿದೆ. ಸುಮ್ ಕುತ್ಕೋ.
ಹಿಟ್ಲರ್ನ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು. ಅವ್ರು ಸುಳ್ಳು ಹೇಳಕ್ಕೆ ಇಟ್ಕೊಂಡಿದ್ರು, ಸುಳ್ಳು ಹೇಳಕ್ಕೋಸ್ಕರನೇ ಮಂತ್ರಿ ಮಾಡ್ಕೊಂಡಿದ್ರು ಅವ್ರನ್ನ.
ಏಯ್, ನೀವು ಕೂಡ್ರಿ, ಮತ್ತೆ ಯಾಕೆ ಅವ್ರಿಗೆ ಮಾಡ್ತೀರಿ?
ಮಾನ್ಯ ಸಭಾಪತಿಯವರೇ, ಅದರಿಂದ ಸುಳ್ಳನ್ನ ಸತ್ಯ ಮಾಡಕ್ ಕಷ್ಟ. ಅವ್ರು ಅನ್ಕೊಂಡಿದ್ದಾರೆ, ಹಿಟ್ಲರ್ ಅನ್ಕೊಂಡಿದ್ರು ಹಂಗಂತ. ಮುಖ್ಯಮಂತ್ರಿಗೆ ಮಸಿ ಬಳಿಬೇಕು ಹೇಗಾದ್ರೂ ಮಾಡಿ. ನಮ್ಮ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ವಿರುದ್ಧವಾಗಿದೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಅಕ್ರಮನ ತಗೊಂಡು ಇಡೀ ಕಾಂಗ್ರೆಸ್ ಪಾರ್ಟಿಗೆ ಗೂಬೆ ಕೊಡಿಸ್ತಕ್ಕಂಥ, ಮಸಿ ಬಳಿತಕ್ಕಂಥ ಪ್ರಯತ್ನ.
ಇದು ವಿಧಾನ ಪರಿಷತ್ನಲ್ಲಾಯಿತು. ವಿಧಾನಸಭೆಯಲ್ಲಿ ಹಕ್ಕುಚ್ಯುತಿ ಅಂತ ಒಂದು ಅವಕಾಶ ಇರುತ್ತೆ ತಮಗೆ ಅವಮಾನ ಆದಾಗ. ಇದನ್ನು ಬೇರೆಯವರ ಮೇಲೆ ಶಾಸಕರು ಮಂಡಿಸ್ಬೋದು. ಇವತ್ತು ಶಾಸಕರ ಮೇಲೆ ಶಾಸಕರು, ಶಾಸಕರೊಬ್ಬರು ವಿರೋಧ ಪಕ್ಷದ ಸದಸ್ಯರ ಮೇಲೆ, ಪ್ರದೀಪ್ ಈಶ್ವರ್ ಆರ್ ಅಶೋಕ್ ಮೇಲೆ. ಕೇಳಿಸ್ಕೊಳ್ಳಿ ಒಂದ್ಸಲ ಏನಾಯಿತು ಅಂತ.
ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವ್ರ ವಿರುದ್ಧ ನಾನು ಹಕ್ಕುಚ್ಯುತಿ ಮಂಡಿಸ್ತಾ ಇದ್ದೀನಿ. ಅಂಜನಮ್ಮನವ್ರ ಮಗ ಆರ್ ಅಶೋಕ್ ಅವರು ವಿಧಾನಸಭೆಗೆ ಬಂದಾಗ ಅವ್ರ ತಾಯಿಯವ್ರು ಎಷ್ಟು ಸಂತೋಷ ಪಟ್ಟಿರ್ತಾರೋ, ಆದ್ರೆ ನಾನು ವಿಧಾನಸಭೆಗೆ ಬಂದಾಗ ಆ ಸಂತೋಷ ಪಡಕ್ ನನ್ನ ತಂದೆ ತಾಯಿ ಇರ್ಲಿಲ್ಲ. ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ತಂದೆಯನ್ನ ಕಳ್ಕೊಂಡು ಪೋಸ್ಟ್ ಮಾರ್ಟಮ್ ಕಿಟಕಿಯಲ್ಲಿ 12 ತಾಸು ವೆಯ್ಟ್ ಮಾಡಿದಾಗ ಅಂತ ಒಂದು ಮೂಮೆಂಟ್ ಅಲ್ಲಿ ಪ್ರದೀಪ್ ಈಶ್ವರ್ ಅನ್ನೋ ವ್ಯಕ್ತಿತ್ವದ ಅಗ್ರೆಸಿವ್ನೆಸ್ ಹುಟ್ಟುತ್ತೆ. ಅದಾದ ನಂತರ ಬಡತನ ಕಣ್ಣೀರು ಸುರಿಸಿ ವಿಧಾನಸೌಧದವರೆಗೂ ಬಂದಿದ್ದೀವಿ. ನಮ್ಮ ನೋವು, ನಮ್ಮ ಬಡತನ, ನಮ್ಮ ಹಸಿವು ನಮ್ಮ ಅಗ್ರೆಷನ್ ಅಲ್ಲಿ ಕಾಣಿಸುತ್ತೆ ಸಭಾಧ್ಯಕ್ಷರೇ. ನಾವು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ. ಪೆರೇಸಂದ್ರದ APMC ಮಾರುಕಟ್ಟೆಯಲ್ಲಿ ಮೂಟೆ ಹೊತ್ತೋನು, ಟ್ರ್ಯಾಕ್ಟರ್ ಓಡಿಸಿದವನು, ತೋಟಕ್ಕೆ ನೀರು ಕಟ್ಟಿ ಬದುಕನ್ನ ಕಟ್ಕೊಂಡವನು. ನಾನು ಗೆದ್ದ ನಂತರ ಇವತ್ತು ನನ್ನ ತಂದೆ ತಾಯಿ ಸೂಕ್ತ ಸಮಯಕ್ಕೆ ಚಿಕಿತ್ಸೆ ಸಿಗಲಿಲ್ಲ.
ಅದೇನೋ ಕೆಟ್ಟ ಪದ ಬಳಕೆ ಅಂತಾರಪ್ಪ ಇವರು. ಆರ್ ಅಶೋಕ್ ನಾನು ಹಂಗೆ ಮಾಡಿಲ್ಲ, ಬೇಕಿದ್ರೆ ಕಡತ ತೆಗೆಸಿ ನೋಡಿ ಅಂದರು. ಸ್ಪೀಕರ್ UT Khader ಅವರು ಅದೇನೋ ನೋಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನೇನಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.